ಇದೇ ಜನವರಿ ಇಪ್ಪತ್ತಾರನೇ ತಾರೀಕು ನಮ್ಮ ಚಿಕ್ಕಣ್ಣ ಅವರ ಉಪಾಧ್ಯಕ್ಷ ಸಿನಿಮಾ ಬರ್ತಾ ಇದೆ. ದಯಮಾಡಿ ತಾವೆಲ್ಲ ಬನ್ನಿ, ಹರಿಸಿ ಹಾರೈಸಿ.
ಈಗ ಉಪಾಧ್ಯಕ್ಷರಾಗಿದ್ದಾರೆ. ಜನವರಿಗೆ ಜನವರಿ ತಾನೇ ರಿಲೀಸ್?
ಜನವರಿ ಇಪ್ಪತ್ತಾರು
ಜನವರಿ ಇಪ್ಪತ್ತಾರಕ್ಕೆ ರಿಲೀಸ್ ಆಗ್ತದೆ. ಈಗಷ್ಟೇ ಟೀಸರ್ ನೋಡಿದೆ ನಾನು, ನನಗೆ ಖುಷಿ ಆಯಿತು. ಅಂದರೆ
ರಾಕಿಂಗ್ ಸ್ಟಾರು ಒಂದಷ್ಟು ಇನ್ಪುಟ್ಸ್ ಕೊಟ್ಟರು.
ಹೌದಾ?
ಹೌದು.
Super super.
ಇದೆಲ್ಲ ಗಂಡಸರು ತೀರ್ಮಾನ ಮಾಡೋ ವಿಷಯ.
ಇದನ್ನ ಗಂಡಸೆ ತೀರ್ಮಾನ ಮಾಡ್ಲಿ.
ಇನ್ಯಾವ ಗಂಡಸ್ ಬರ್ತಾನೆ ತೀರ್ಮಾನ ಮಾಡಕ್ಕೆ?
ರ್ಯಾಪ್ ಬರ್ದಿದ್ದೀನಿ, ನನ್ನ ಹೆಸರು ಸೈಕೋಡ ಅಂತ. ರ್ಯಾಪ್ ಬರ್ದಿದ್ದೀನಿ, ಇಂಡಿಪೆಂಡೆಂಟ್ ಆರ್ಟಿಸ್ಟ್ ನಾನು. ಕಿವಿಗೆ ಹೆಡ್ಸೆಟಲ್ಲಿ ಮ್ಯೂಸಿಕ್ ಹಾಕೊಂಡು ನಾನು ಆಡ್ತೀನಿ ಇವಾಗ, ಕೇಳಿ. ಸೈಕೋಡ ನಾನು, ಸೈಕೋಡ ಸೈಕೋಡ ನಾನು, ಸೈಕೋಡ. ಉಪಾಧ್ಯಕ್ಷ ಫಿಲಮ್ ನೋಡ್ಕೊಂಡು ಬಂದಿದ್ದೀನಿ ಇಲ್ಲಿವರೆಗೂ. ರ್ಯಾಪ್ ಆಡ್ತೀನಿ, ನೀವು ಹೇಳೋ ಕೇಳೋವರೆಗೂ.
ಹೊಸದಾಗಿ ಡ್ಯಾನ್ಸ್ ನಾನು ನೋಡಿದ್ದು ಚಿಕ್ಕಣ್ಣಂದು ಈ ಮೂವಿಯಲ್ಲೇ. ಲವ್ ಸೀನು ಡ್ಯಾನ್ಸು ತುಂಬ ಹೈಲೈಟ್ ಈ ಮೂವಿದು. ಸೂಪರ್.
ಅವ್ರು ಡಾನ್ಸ್ ಅಂತೂ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ನಾವೆಲ್ಲರೂ ಅದೇ ಮಾತಾಡ್ಕೋತಿದ್ವಿ, ಒಂದು ಒಂದ್ ಎರಡು ಸೆಕೆಂಡ್ ಪ್ರಭುದೇವ ಅವರೇ ಬಂದು ಹೋದಂಗಿತ್ತು. ಸೊ ಎಲ್ಲ ಬಿರುದುಗಳನ್ನ ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಚಿಕ್ಕಣ್ಣ.
ಈ ಮಂಜುಳಾ ಅವರು ವಜ್ರ ಮುನಿಯವರ ಮಗಳು. ಅವ್ರು ಹಿಂಗೆ ದೂರದಲ್ಲಿ ನಡ್ಕೊಂಡ್ ಬರ್ತಿರ್ತಾರೆ. ಅದರಲ್ಲಿ ವಜ್ರ ಮುನಿಯವ್ರ ಕ್ಯಾರೆಕ್ಟ್ರು ಫುಲ್ ಹೆಂಗಸ್ರಿಗೆಲ್ಲ ಕಣ್ಣು ಹಾಕೊಂಡು ಆ ಥರದ್ದು.
ಮೂಳೆ ರಿಪೇರಿಗೆ ಸ್ವಲ್ಪ ಇರೋ, ಸ್ವಲ್ಪ ಇರೋ.
ದೂರದಲ್ಲಿ ನೋಡ್ಬಿಟ್ಟು, ಇದು ಯಾರೋ ಹೇಳು ಜಿಂಕೆ ಥರ ಓಡ್ಬತ್ತಾಳಲ್ಲೋ, ಬಾರ ನೋಡೋಣ.
ಯಾವುದೋ ಹೆಣ್ಣು ಒಳ್ಳೆ ಬಿರುಗಾಳಿ ನುಗ್ತಾ ನುಗ್ತಾ ಇದೆ, ಗುಂಡು ಗುಂಡಾಗಿದೆಯಲ್ಲ. ಆಹಾ, ಒಳ್ಳೆ ಪಗದಷ್ಟಾಗಿದೆ ಕಣೋ ಪಟ್ಟ
ಅಂತ ದೂರದಲ್ಲಿ ನೋಡ್ಬಿಟ್ಟು ಹಂಗೆ ಸ್ವಲ್ಪ ಹತ್ರಕ್ಕೆ ಬರ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ ಅದು ಮಂಜುಳಾ ಅವ್ರೆ ಅಂತ. ಅಯ್ಯಯ್ಯೋ, ನನ್ನ ಬುದ್ಧಿಗಿಷ್ಟು ನನ್ನ ಮಗಳೇ ಕಣೋ ಅಂತ ಅವರು.
ನಿಂತ್ಕೊಳ್ಳ ಇಲ್ಲಿ, ಹೊರಟು ಬಿಟ್ಟ ಅಲ್ಲಿ. ಅಯ್ಯೋ, ನನ್ನ ಯೋಗ್ಯತೆಗೆ ಏನಾಯ್ತು? ನನ್ನ ಮಗಳು ಕಣೋ, ನನ್ನ ಮಗಳು.
ಇವರು ಪಾ ಸದ್ಯ ನನ್ನ ಮಗಳಲ್ವಲ್ಲ.
ಗ್ರಾಚಾರ, ಸದ್ಯ ನನ್ನ ಮಗಳಲ್ವಲ್ಲ.
ಅಷ್ಟೇನಾ?
ಮಿಮಿಕ್ರಿ ಅಂದ್ರೆ ಇನ್ನೆಷ್ಟ್ ಮಾಡ್ತಾರೆ?
ಅಪ್ಪ ಮಿಸ್ಟಿ ಮುನೇಶ್ವರ, ನನ್ನ ಮಗನ್ ಕಾಪಾಡು ಬಾ.
ಬೇಡ ಅಧ್ಯಕ್ಷರೇ, ಬೇಡ ಉಪಾಧ್ಯಕ್ಷರೇ, ನೀವು ಸುಮ್ಮನೆ ಇರಬೇಕು. ಇವತ್ತು ನಾಲ್ಕು ಜನ ವ್ಯಕ್ತಿಗಳಿಗೋಸ್ಕರ ಮಾತಾಡೋ ಸಮಯ ಬಂದಿದೆ, ನಾನು ಮಾತಾಡಬೇಕು. ಉಪಾಧ್ಯಕ್ಷರೇ ತಡಿಬೇಡಿ, ನೀವು ಬನ್ನಿ ಆಯ್ತಾ? ನೋಡಿ, ಉಪಾಧ್ಯಕ್ಷ ಸಿನಿಮಾ ನೋಡ್ಕೊ ಬಂದಿದ್ದೀನಿ. ನಮ್ಮ ಪ್ರೀತಿಸೋ ಹುಡುಗರಿಗೆ ಚಿಕ್ಕಣ್ಣನೂ ಕೂಡ ದೇವರಾಗ್ಬಿಟ್ನಲ್ಲ ಗುರು. ಇಂಥ ಸಮಯ ಬರ್ತದೆ ಅಂತ ನನ್ನ ತಾಯಿ ಅಣೆ ಅನ್ಕೊಂಡಿರ್ಲಿಲ್ಲ ಗುರು.
ಸೌಂಡ್ ಬರ್ತಿಲ್ಲ ಬಿಡಮ್ಮ.
ಹಳ್ಳಿ ಲವ್ ಒಂಥರ ಇತ್ತು ಗುರು, ಒಂದು ಕಣ್ ಕಣ್ಣಲ್ಲಿ ನೋ ನೋಡೋದು ಒಂಥರ ಮಜಾ ಮಾಡೋದು ತುಂಬಾನೇ ಚೆನ್ನಾಗಿತ್ತು ಹಳ್ಳಿ ಲವ್. ಆದರೆ ಈಗ ಬೆಂಗಳೂರು ಲವ್ ಹೆಂಗಾಗ್ಬಿಟ್ಟೈತೆ ಅಂತಂದರೆ, ಅವಳು ಶಾಪಿಂಗ್ ಮಾಡಿರೋದಕ್ಕೆ ದಿಲ್ಲಿ, ಅವಳು ಶಾಪಿಂಗ್ ಮಾಡಿರೋದಕ್ಕೆ ಬಿಲ್ ಕೊಡೋನ್ ಬೇಡ, ಅವಳಿಗೆ ದಿಲ್ ಕೊಡೋನ್ ಬೇಕಂತ ಏನು ಹೇಳ್ತಾರೆ ಹೇಳಿ? ಹಾಂ, ಈ ಕೆಂಪ್ ಈ ಹಳ್ಳಿ ಲವ್ ಒಂಥರ ಇತ್ತು ಗುರು, ಹಳ್ಳಿ ಲವ್ ಒಂಥರ ಇತ್ತು ಗುರು.
ಹಳ್ಳಿ ಹುಡುಗಿ ಸ್ಟೈಲ್ ಅಲ್ಲ.
ಹ್ಮ್ ಹಳ್ಳಿ ಎಲ್ಲೇ ಕೂತ್ಕೊಂಡ್ರು ಇದು ಹಳ್ಳಿ ಸೊಗಡಿನ ಕತೆ, ಹಳ್ಳಿ ಸೊಗಡಿನ ಕತೆ.
ಆಗಿನ ಕಾಲದಲ್ಲಿ ಹಳ್ಳಿ ಲವ್ ಒಂಥರ ಇತ್ತು, ಆಗಿನ ಕಾಲದಲ್ಲಿ ಹಳ್ಳಿ ಲವ್ ಒಂಥರ ಇತ್ತು.
ಹೌದು, ನಮ್ ಸಿನಿಮಾ ಹಳ್ಳಿ ಸೊಗಡಿನ.
ಅದೇ ಈಗ ಹೇಳ್ರಿ, ಹಳ್ಳಿ ಹೆಣ್ಣೈಕ್ಳು ಹೆಂಗ್ ಮಾತಾಡ್ತವೆ ಅಂತ.
ಹೆಂಗ್ ಮಾತಾಡ್ತವೆ?
ಯಾವ ತರ ಅಂತಂದ್ರೆ, ಒಂದು ಕಣ್ಣ ಕಣ್ ಕಣ್ಣಲ್ಲಿ ನೋಡ್ಕೊಳ್ಳೋದು, ಸುಮ್ಮನೆ ಅಲ್ಲಿ ಹೋಗೋದು, ಒಂಥರ ಚ ಕದ್ದಿ ಮುಚ್ಚಿ ಲವ್ ಮಾಡೋದು, ಆ ಥರ ಲವ್. ಈಗಿನ ಕಾಲದಲ್ಲಿ ಬೆಂಗಳೂರು ಲವ್ ಹೆಂಗಾಗ್ಬಿಟ್ಟೈತೆ ಅಂದ್ರೆ, ಅವ್ರ ಹುಡುಗಿಗೆ ಶಾಪಿಂಗ್ ಮಾಡೋಂಗ್ ಬಿಲ್ ಕಟ್ಟಕ್ ಬೇಕು, ಒಳ್ಳೆ ದಿಲ್ಲಿರೋನ್ ಬೇಡ. ಏನ್ ಮಾಡೋಣ ಆ ಸಿಟಿ ಲವ್.
ತೋರ್ಸು, ಒಂದೇ ಒಂದ್ಸಲಿ ತೋರ್ಸು.
ಪ್ರಾಣ ಹೋದ್ರು ನಾ ತೋರ್ಸಲ್ಲ ತೋರ್ಸಲ್ಲ ತೋರ್ಸ.
ಏನ್ ನಿಜವಾಗ್ಲೂ ಯಪ್ಪ, ನಾನು ಓದಿದೀನಿ ಗುರು, ಏನೋ ಹೇಳ್ತಾವ್ರಿ ಇವ್ರು.
ಹಳ್ಳಿ ಸೊಗಡಿನ ಕತೆ, ಹಳ್ಳಿ ಸೊಗಡಿನ ಕತೆ.
ಹೇಳೋ ಕೇಳೋವರ್ಗು ದಯವಿಟ್ಟು ಕೇಳ್ರಿ, ಕೊನೆ ತನಕ ಸಪೋರ್ಟ್ ಮಾಡ್ರಿ ಕನ್ನಡ ಫಿಲಮ್ಗೆ. ಗೊತ್ತಿರಲಿಲ್ಲ ಸೈಕೋಡಲ್ಲೇ ಇಂಡಿಪೆಂಡೆಂಟ್ ಆರ್ಟಿಸ್ಟ್. ಉಪಾಧ್ಯಕ್ಷ ಫಿಲಮ್ ನೋಡ್ಕೊಂಡು ಬಂದಿದ್ದೀನಿ ಇಲ್ಲಿವರೆಗೂ. ರ್ಯಾಪಟ್ಟಿ ನೀವು ಗೆನ್ ಹೇಳೋ ಕೇಳೋವರ್ಗು ದಯವಿಟ್ಟು ಕೇಳ್ರಿ ಕೊನೆ ತನಕ.
ಇವಾಗ ನೀನು ಟೈಮ್ ಆದ
ಹಾಕ್ತಾರೆ ಪಾಕ, ಸ್ವೀಟ್ಗೆ ಹಾಕ್ತಾರೆ ಪಾಕ, ಸಖತ್ತಾಗಿ ಮಿಂಚಿದ್ದಾರೆ ನಮ್ಮ ಮಲಾಯಿಕ.
ಉಪಾಧ್ಯಕ್ಷರೇ, I love you.
ಏನು?
ನನಗೆ ನೀನು ಕೈಯ ಬಿಡದೆ ಇರು ಕೊನೆವರೆಗೆ.
ರವಿಶಂಕರ್ ಸರ್ ಇದ್ದಾರೆ.
ನನ್ನ ಹೆಂಡತಿ ಮಾಡಿದ್ಲು ಸಾರು ಖಾರ, ನನ್ನ ಹೆಂಡತಿ ಮಾಡಿದ್ಲು ಸಾರು ಖಾರ, ಸೂಪರ್ ಆಗಿ ಮಿಂಚಿದ್ದಾರೆ ನಮ್ಮ ರವಿಶಂಕರ್.
ನಮ್ ಗೌಡ್ರ ಅಧ್ಯಕ್ಷತೆಯಲ್ಲಿ ನಡೀತಾ ಇರೋದಿದು.
ರೀ, ಅಂಜಲಿ ಎಲ್ಲೂ ಕಾಣಿಸ್ತಾ ಇಲ್ಲ.
ಏನ್ ಹೇಳ್ತಾ ಇದೀಯ?
ನೋಡಿ, ನಮ್ಮ ಯಶ್ ಬಾಸ್ ಆಗಿರ್ಬೋದು, ಕಿಚ್ಚ ಸುದೀಪ್ ಆಗಿರ್ಬೋದು, ಡಿ ಬಾಸ್ ಆಗಿರ್ಬೋದು, ಧ್ರುವ ಸರ್ಜಾ, ಪ್ರತಿಯೊಂದು ಸ್ಯಾಂಡಲ್ವುಡ್ ಅಲ್ಲಿ ಎಷ್ಟು ಹೀರೋಗಳಿದ್ದಾರೆ ಅವ್ರೆಲ್ಲರನ್ನೂ ಸೇರ್ಬಿಟ್ಟು ಈ ಸಿನಿಮಾದಲ್ಲೇ ನೋಡ್ಬೋದು ನೀವು. ಆ ಥರ ಒಂದು ಆ್ಯಕ್ಟ್ ಮಾಡಿದ್ದಾರೆ ನಮ್ಮ ಚಿಕ್ಕಣ್ಣ.
ರಿಷಬ್ ಶೆಟ್ಟಿ ಅವ್ರದ್ದಿದೆ, ದರ್ಶನ್ ಸರ್ದಿದೆ, ಸುದೀಪ್ ಸರ್ದಿದೆ, ಉಪ್ಪಿ ಸರ್ದಿದೆ.
ಬಾಸ್ ಬಾಸ್ದು
ಅದೇ ದರ್ಶನ್ ಸರ್ ಹೇಳದ್ನಲ್ಲ. ಓ, ದರ್ಶನ್ ಸರ್ ಅಂದ್ರೆ ನಿಮಗೆ ಗೊತ್ತಾಗಲ್ಲ, ಡಿ ಬಾಸ್ದಿದೆ. ಹಾಂ,
ಸಂಘದ ವತಿಯಿಂದ ಬ್ಯಾಂಕಾಕ್ ಪ್ರವಾಸ.
ಉಪಾಧ್ಯಕ್ಷರೇ,
ನಾನು ನಿಂತ್ಕೊಂಡಾಗ ನೀವು ತಪ್ಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ. ಬನ್ನಿ.
ಹುಡ್ಗ ಒಂದ್ ಹುಡ್ಗಿನ ಇಂಪ್ರೆಸ್ ಮಾಡ್ಬೇಕಾದ್ರೆ ಚೀತು ಸಂಘದ ಉಪಾಧ್ಯಕ್ಷರಾಗಿ ಐದು ಟಿಪ್ಸ್ ಕೊಡಿ ಬಾಯ್ಸ್ಗೆ.
ಚೀತು ಚೀತು ಸಂಘದ ಉಪಾಧ್ಯಕ್ಷರಾಗಿ ಅಯ್ಯಯ್ಯೋ, ಆ ಸಂಘ ಅಲ್ಲಿರೋರೆಲ್ಲ ವೇಸ್ಟ್ ನನ್ ಮಕ್ಳೇ, ಇನ್ ಹುಡುಗಿನ ಎಲ್ಲಿ ಇಂಪ್ರೆಸ್ ಮಾಡಿಸ್ತಾರೆ, ಇನ್ಕ್ಲೂಡಿಂಗ್ ನಾನು ಸೇರಿ.
ಆ ತುಂಡೈಕಲ್ ಸಂಘದ ಉಪಾಧ್ಯಕ್ಷ ನಮ್ಮ ಮೈ ಮೇಲೆ ಒಂದ್ ತುಂಡು ಬಟ್ಟೆನೇ ಇಲ್ದಂಗ ಮಾಡ್ಬಿಟ್ಟ ಗೌಡ್ರೆ.
ನಿನ್ನ ಡೈಲಿ ಸಂಜೆ ಕೆರೆ ಹತ್ರ ಕರ್ಕೊಂಡೋಗಿ ಸುತ್ತಾಡಿಸ್ತೀನಿ, ರಕ್ತದಲ್ಲಿ ಲೆಟರ್ ಬರ್ಕೊಡೋದೊಂದು, ಬಟ್ ಅದು ಯಾವ್ದು ಯಾವ ರಕ್ತ ಅಂತ ಕೇಳಂಗಿಲ್ಲ, ಯಾಕೆಂದ್ರೆ ನಾವಂತೂ ಕೊಯ್ದು ಬರ್ಕೊಡಲ್ಲ.
ಹ್ಮ್
ಎಸ್ಪೆಷಲಿ ಚೀತು ಸಂಘದವರು. ನಿನಗೆ ವಾರಕ್ಕೆ ಮೂರು ಸಲ ನಾನ್ ವೆಜ್ ಕೊಡಿಸ್ತೀನಿ.
ಹ್ಮ್
ಏಯ್ ನೀ ವೆಜ್ಜು ಅಂತ ಯಾಕೆ ಹಿಂಗಂತೀರ?
ಹ್ಮ್ ಆಯ್ತು.
ಏಯ್ ನೀ ವೆಜ್ಜು ಅಂತ ಯಾಕೆ ಹಿಂಗಂತೀರ? ಶುಕ್ರವಾರ ಶುಕ್ರವಾರ ಪಿಕ್ಚರ್ ತೋರಿಸ್ತೀನಿ.
ಸಿನಿಮಾ. ಹ್ಮ್ ಇದು ಒಂದೇ ನಾನು ವ್ಯಾಲಿಡ್ ಪಾಯಿಂಟ್ ಎಕ್ಸೆಪ್ಟ್ ಮಾಡೋದು ಹುಡುಗಿಯಾಗಿ.
ಹಂಗೆ ಹಾ ಹಂಗೆ ಚಾಮುಂಡಿ ಬೆಟ್ಟ ಕರ್ಕೊಂಡೋಗಿ ಸುತ್ತಾಡಿಸ್ತೀನಿ, ಕುಕ್ರಳ್ಳಿ ಕೆರೆ ಕರ್ಕೊಂಡು ಈಜೋಡಿಸ್ತೀನಿ, ಕಬ್ಬನ್ ಗದ್ದೆಲಿ ಹೋಗಿ ಕಬ್ಬು ಕೀಳಿಸ್ತೀನಿ.
ಎರಡನೇ ಪಾಯಿಂಟ್ ಓಕೆ.
ಈಗ ಅವನ್ ಎಲ್ಲಿ ಸಿಗ್ತಾನೆ?
ಏನೋ ಕಿತ್ಕತಾನೆ ಗೌಡ. ನೀನ್ ಸಗಣಿನೂ ಹಾಕ್ತೀಯ?
ಉಪಾಧ್ಯಕ್ಷರೇ, I love you.
ಏನು?
ಒಂಥರ ಮೊದಲನೇ ಹೆರಿಗೆ ಆದಾಗ ಮಗು ಹುಟ್ಟಿದಾಗ ಯಾವ ತಾಯಿಗೆ ಎಷ್ಟು ಆನಂದ ಆಗುತ್ತೋ ಅಷ್ಟು ಆನಂದ ನನಗಾಗ್ತಾ ಇದೆ. ಯಾಕೆಂದ್ರೆ ನಮ್ಮ ಹುಡುಗಿ ಈ ಥರ ಒಂದು ಹೀರೋಯಿನ್ ಆಗಿ ಇಷ್ಟು ಚೆನ್ನಾಗಿ ಮಾಡಿದಾಳೆ ಅಂದ್ರೆ ಬಿಗ್ ಸ್ಕ್ರೀನಲ್ಲಿ ಹೇಗೆ ಕಾಣಿಸ್ತಾಳೋ ಅನ್ನೋ ಒಂದು ಟೆನ್ಷನ್ ಇತ್ತು. ಅವಳಿಗೆ ಹೇಳ್ತಾ ಇದ್ದೆ, ಟೆನ್ಷನ್ ಮಾಡ್ಕೋಬೇಡ, ಟೆನ್ಷನ್ ಮಾಡ್ಕೋಬೇಡ ಅಂತ.
ಈ ಸಿನಿಮಾ ಬಗ್ಗೆ ನಿರೀಕ್ಷೆಗೆ ತಾರಾ ಬಳಗ ಕೂಡ ರೀಸನ್. ದೊಡ್ಡ ದೊಡ್ಡ ಸ್ಟಾರ್ಸ್ಗಳನ್ನೇ ಹಾಕೊಂಡ್ಬಿಟ್ಟಿದ್ದೀರಾ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಇದು I am blessed actually. ಅದು ಏನಂದ್ರೆ ಚಿಕ್ಕಣ್ಣ ಆ- ಆ ಎಲ್ಲ ಸ್ಟಾರ್ಸ್ಗಳ ಜೊತೆ ಆ್ಯಕ್ಟ್ ಮಾಡಿರೋದು, ಚಿಕ್ಕಣ್ಣ ಅವ್ರ ಜೊತೆ ಉಳಿಸ್ಕೊಂಡಿರೋ ರೆಪ್ಯುಟೇಷನ್ ಇವತ್ತು ಅಷ್ಟೊಂದು ಎಲ್ಲರನ್ನೂ ಸಪೋರ್ಟ್ ಮಾಡೋದಕ್ಕೆ ಕಾರಣ. ಸೊ ಅದರಿಂದ ಇಡೀ ಟೀಮ್ಗೆ ಹೆಲ್ಪ್ ಆಗ್ತಿದೆ, ಸಪೋರ್ಟ್ ಆಗ್ತಿದೆ. ಸಿನಿಮಾನೂ ತುಂಬ ಅದ್ಭುತವಾಗಿ ಬಂದಿದೆ. ಜನ ನೀವು ನೋಡ್ತಿದ್ದೀರಾ, ಫುಲ್ ಕೂಗಾಡ್ತಿದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ. ಸೊ ಹೋಪ್ಫುಲಿ ನೋಡೋಣ, ದೊಡ್ಡ ಮಟ್ಟಕ್ಕೆ ಹಿಟ್ಟಾಗಲಿ ಅಂತ ಕೇಳ್ಕೊತೀನಿ. ಇನ್ನೂ ಜನ ಬನ್ನಿ, ಮನೇಲಿ ಕೂತಿರಲ್ಲ, ಬಂದು ಸಿನಿಮಾ ನೋಡಿ, ಚೆನ್ನಾಗಿ ಎಂಟರ್ಟೈನ್ ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್.
ಹಾಕಕ್ಕೂ ಆಗಲ್ಲ ಅಂತ ಫ್ಲಾಶ್ ಬ್ಯಾಕ್ ಅದು.
ಅಯ್ಯಯ್ಯೋ,
ಹ್ಮ್, ಕಚ್ಬಾರ್ ಜಾಗಕ್ಕೆ ಹುಳ ಕಚ್.
ನೀವು ಕಪ್ಪಗಿದ್ದೀರಾ ಅಂತ ಏನಾದ್ರು ಬೇಜಾರ್?
ನಾನ್ ಎಲ್ ಕಪ್ಪಿದ್ದೀನಿ, ಬ್ರೌನಿ ನಾನು.
ಆ ಮೂಡ್ ತಗೊಳ್ಳಿ.
ಮೂಡಲ್ಲಿ ಇದೀನಿ ನಾನು, ಮೂಡಲ್ಲಿ ಇದೀನಿ ನಾನು.
ಫಸ್ಟ್ ನೈಟಲ್ಲಿ ಹಾಲ್ ತಗೊಂಡ್ ಬಂದಾಗ.
ಜುಮ್ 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 ಜುಮ್.
ಕೊನೆಯದಾಗಿ ಒಂದು ಟಚ್ ಚೆನ್ನಾಗಿ ಕೊಟ್ಟಿದ್ದಾರೆ ಆ ಟೀಸರಲ್ಲಿ. ಅಧ್ಯಕ್ಷರು ಬರ್ತಾರೆ ಒಳಗಡೆ, ನಮ್ಮ ಶರಣ್ ಬರ್ತಾರೆ ಒಳಗಡೆ. ಸೊ ಆ ಪಾರ್ಟ್ ನನಗೆ ಎಲ್ಲೋ ಒಂದು ಕಡೆ ನಮ್ಮ ನಾರ್ಮಲಾಗಿ ಇತ್ತೀಚೆಗೆ ಓಡ್ತಾ ಇರೋಂಥ ಒಂದು ಟ್ರೆಂಡ್ ಅದು, ಒಂದು ಫ್ರಾಂಚೈಸಿ ಬಿಲ್ಡ್ ಮಾಡೋದು. ಸೊ ಉಪಾಧ್ಯಕ್ಷರಿಗೆ ತೊಂದರೆ ಆದಾಗ ಆ ಟೀಸರಲ್ಲಿ ಅಧ್ಯಕ್ಷರು ಬರ್ತಾರೆ ಅನ್ನೋದಕ್ಕೆ ಒಂದೇನೋ ಇಟ್ಟಿದ್ದಾರಲ್ವ ಅದು.
ಅಯ್ಯಯ್ಯೋ, ಈ ಮೆಟ್ಲು ನನ್ನ ಮಗ ಗೌಡಿದ್ದ, ನಂಗೆ ಕಾಪಾಡೋರು ಯಾರು ಇಲ್ವಾ?
ಇನ್ ಮೇಲಿಂದ ನೀವು ನನಗೆ ಅಧ್ಯಕ್ಷರೇ ಅನ್ನಂಗಿಲ್ಲ.
ಅಧ್ಯಕ್ಷರ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಿದ್ದೀರಾ?
ಯಾಕೆ ಬಂದ್ಬಿಡು, ಇರೋದೊಂದು ಜಾಗ ಅದನ್ನು ಗುಮ್ಮಡಿಸ್ಬಿಡೋಣ ಅಂತನಾ?
ಯಾವತ್ತಿದ್ರು ನಾನು ಉಪಾಧ್ಯಕ್ಷನೇ, ನೀವು ಅಧ್ಯಕ್ಷ.
ಬಾಕಿ ಇದೆ ಚಿಕ್ಕಣ್ಣ ಟ್ಯಾಲೆಂಟ್ಸ್. ಯಾಕಂದ್ರೆ ನಮ್ಮ ಜೊತೆ ನಾವೆಲ್ಲ ನಾವೆಲ್ಲ ವರ್ಕ್ ಮಾಡಿರೋದ್ರಿಂದ ಎಲ್ಲ ನೋಡಿದೀವಿ, ಇನ್ನು ನೋಡೋದಿದೆ, ಆಡಿಯನ್ಸ್ ಮುಂದೆ ಇನ್ನೂ ಬರೋದಿದೆ. ಈಗ ನೂರು ಇನ್ನೂರ ಐವತ್ತು ಪಿಕ್ಚರು ಕಾಮಿಡಿಯನ್ ಆಗಿ ಮಾಡಿದ್ದಾರೆ, ಇದು ಒಂದು ಇನ್ನೂರ ಐವತ್ತು ಪಿಕ್ಚರ್ ಹೀರೋ ಆಗಿ ಮಾಡಲಿ ಅಂತ ಆಶಿಸ್ತೀನಿ.
ಪ್ರತಿಯೊಬ್ಬ ಕಲಾ ಪ್ರತಿಯೊಬ್ಬ
ಆಮೇಲೆ ನನಗೆ ಒಂದು ಎರಡು ಫ್ರೀ ಡೇಟ್ ಕೊಡ್ಲಿ ಅಂತ ಕೇಳ್ತೀನಿ.
ಪ್ರತಿಯೊಬ್ಬ ಕಲಾವಿದರಿಗೂ ಒಂದೊಂದು ಬಿರುದು ಕೊಟ್ಟಿದ್ದಾರೆ. ಬಟ್ ಈ ಸಿನಿಮಾ ಮೂಲಕ ಚಿಕ್ಕಣ್ಣ ಅವರು ನ್ಯಾಚುರಲ್ ಸ್ಟಾರ್ ಆಗಿ ಹೊರಹೊಮ್ಮಿದ್ದಾರೆ.
ಫಸ್ಟ್
ಕೊಟ್ಟಾರೆ, ನೀವು ಬಂದಿರ್ಲಿಲ್ಲ, ಲೇಟ್ ಆಗಿ ಬಂದ್ರಿ.
ಅಲ್ಲ ಅಲ್ಲ, ಫಸ್ಟ್ ಇಂದಾನೆ ನ್ಯಾಚುರಲ್ ಸ್ಟಾರ್ ಅಂತ ಕರಿತಿದ್ರು ಅನ್ಸುತ್ತೆ ಹಳೇದೆ. ಬಟ್ ಇವತ್ತಿಂದ ಸ್ಯಾಂಡಲ್ವುಡ್ ಶಾರುಖ್ ಖಾನ್ ಅಂತ ಅನ್ಸ್ಕೋತಾರೆ ಅಂತ ನಾನು ಭಾವಿಸ್ತೀನಿ. ಅಂದ್ರೆ ಎಸ್ಪೆಷಲಿ ಎಲ್ಲ ಹೆಣ್ಮಕ್ಳ ಕಡೆಯಿಂದ ಹಿಂಗ ಅನ್ಸ್ಕೋತಾರೆ ಅಂತ.
ಬೇಗ ಮದುವೆ ಆಗ್ಲಿ ಅಂತ.
ತುಂಬಾ ಜಲ್ದಿನೇ ಫಾಸ್ಟ್ ಆಗಿ.
ಗೌಡ್ರ ಮಗಳು ಉಪಾಧ್ಯಕ್ಷನ ಜೊತೆ ಓಡೋಗಿದ್ದಾಳ. ಗೌಡ್ರ ಮಗಳು ಓಡೋದ್ಲಾ? ಗೌಡ್ರ ಮಗಳು ಉಪಾಧ್ಯಕ್ಷನ ಜೊತೆ ಓಡೋದ್ಲಂತೆ.
ಹತ್ರಿ ನಂದು ಸೂಪರ್ ಸ್ಕೂಟರ್, ಪಕ್ಕದಲ್ಲೈತೆ ಸಿನಿಮಾ ಥಿಯೇಟರ್.
ಈಗ ನಿಮ್ಮನ್ನ ಇಂಡಸ್ಟ್ರಿ ಕರ್ಕೊಂಡ್ ಬಂದಿದ್ದ ಪ್ರಮುಖರಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ಇವತ್ತು ಅವರೇ ಅವರೇ ಮೇನ್ ಆಗಿ. ಸೊ ಅವ್ರು ಇವತ್ತು ಯಾವ ಲೆವೆಲ್ಗೆ ಇದ್ದಾರೆ ಅಂತ ಗೊತ್ತಿದೆ ನಿಮ್ಗೆ, ಇಡೀ ನ್ಯಾಷನಲ್ ಸ್ಟಾರ್ ಅವರು ಇವಾಗ. ಸೊ ಅವರು ಉಪಾಧ್ಯಕ್ಷರ ಬಗ್ಗೆ ಏನಾದ್ರು ಮಾತಾಡಿದಾರ, ಏನಾದ್ರು ಕೇಳಿದಾರ ಸಿನಿಮಾ ಹೆಂಗಿದೆ ಅಂತ ಹೇಳಿ?
ಫುಲ್ ಸ್ಕ್ರಿಪ್ಟ್ ಗೊತ್ತು. ಮೂರ್ ಅವರ್ ಕೂತ್ಕೊಂಡು ಸಣ್ಣ ಪುಟ್ಟ ಚೇಂಜಸ್ಗಳು ಇತ್ತು, ಅದನ್ನೆಲ್ಲ ಪೆನ್ ತಗೊಂಡು ಪಾಯಿಂಟ್ ಔಟ್ ಮಾಡಿ, ಇದು ಬೇಡ ಇದು ಬೇಡ, ಇದು ಹಿಂಗಿರ್ಲಿ ಇದು ಹಿಂಗಿರ್ಲಿ ಅಂತೆಲ್ಲ ಅದು ಹೇಳಿದ್ರು ಸ್ಟಾರ್ಟಿಂಗ್ ಟೈಮಲ್ಲಿ. ಈಗ ಮೊನ್ನೆ ಮೊನ್ನೆನೋ ಈಗ ಕುಂಬಳಕಾಯಿ ಆಗಿದ್ದು ಹೇಳ್ದೆ, ಕಂಗ್ರಾಟ್ಸ್ ಬಿಡಪ್ಪ ನೀನು ಹೀರೋ, ಅವರು ರೇಗಿಸ್ತಾನೆ ಇರ್ತಾರೆ. ಅದಾಯಿತು. ನಾನು ಮೊನ್ನೆ ಅಂದೆ, ನಾನು ಸಾಂಗ್ ಎಲ್ಲ ಮುಗಿಸ್ಕೊಂಬಂದ್ವಲ್ಲ, ಓಕೆ ಫೋನ್ ಮಾಡಿದೆ, ಏನೇನು ನಡೀತಿದೆ, ಹಿಂಗೆ ಸಾಂಗ್ ಮುಗೀತು. ಹೌದಾ, ಏನು ಸಾಂಗ್? ಸೆಟ್ ಸಾಂಗು. ನಾನು ಫುಲ್ ಡ್ಯಾನ್ಸ್ ಎಲ್ಲ ಮಾಡಿದ್ದೀನಿ ಗೊತ್ತಾ ಅಂದೆ. ಅದಕ್ಕೆ ನಾನು ಡ್ಯಾನ್ಸ್ ಮಾಡ್ತಾ ಇಲ್ಲ ಗೊತ್ತಾ
ನೀವು ಡ್ಯಾನ್ಸ್ ಮಾಡ್ತಾ ಇದ್ದೀರಾ, ಅವ್ರು ಮಾಡ್ತಿಲ್ವ ಈಗ?
ಅಲ್ಲ, ನೀನು ಡ್ಯಾನ್ಸ್ ಮಾಡಕ್ಕೆ ನೀನೇ ಅಂದ್ರೆ ನೀನು ಡ್ಯಾನ್ಸ್ ಮಾಡ್ತೀಯ, ಅದಕ್ಕೆ ನಾನು ಹಂಗೇನಿರಲ್ಲ, ತೋರಿಸ್ತೀನಿ ನೋಡ್ರಿ ನೀವು ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಖುಷಿ ಪಡ್ತೀರಾ ಅಂತ.
ರಾಕಿಂಗ್ ಸ್ಟಾರು ಒಂದಷ್ಟು ಇನ್ಪುಟ್ಸ್ ಕೊಟ್ರು.
ಹೌದಾ?
ಹೌದು.
ಸೂಪರ್.
ಇದು ಫೈನಲ್ ಆಗ್ಬೇಕಾದ್ರೆ ಒಂದ್ಸಲಿ ಓ ಸ್ಕ್ರಿಪ್ಟ್ ತಗೊಂಡು ಅವ್ರು ಬಾ ನೋಡೋಣ ಏನ್ ಮಾಡ್ತಿದ್ಯಾ, ಹೀರೋ ಹೀರೋ ಅಂತೀಯ, ಏನೇನಾದ್ರು ಬಿಲ್ಡಪ್ ಗಿಲ್ಡಪ್ ಮಾಡ್ಕೊಂಬಿಟ್ಟು ಫುಲ್ ಫೈಟ್ ಗೀಟ್ ಎಲ್ಲ ಇಟ್ಕೊಂಬಿಟ್ಟು ನೀನು ಇದ್ ಮಾಡಿರ್ತೀಯ, ನೀನ್ ಬಾಯ್ಲಿ ಫಸ್ಟ್ ಸ್ಕ್ರಿಪ್ಟ್ ಅವರು ಓ ಸಖತ್ ಖುಷಿ ಆದ್ರು ಸ್ಕ್ರಿಪ್ಟ್ ಕೇಳಿ. ಆಮೇಲೆ ಅವರು ಅವ್ರು ಹಂಗೆ ಏನಾದ್ರು ಕತೆ ಹೇಳ್ತಾ ಇದ್ರೆ ಪೆನ್ನು ಪೇಪರ್ ಇಟ್ಕೊಂಡ್ ಕೂತ್ಕೊಂತಾರೆ, ಹಾ ಹೇಳಿ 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 ಅಂತ. ಅವ್ರು ಒಂದಷ್ಟು ಒಂದಷ್ಟು ಚೇಂಜಸ್ ಮಾಡ್ಕೊಂಡು ಇದನ್ನ ಹಿಂಗ್ ಮಾಡ್ಕೊಂಡು ಇದನ್ನ ಹಿಂಗ್ ಮಾಡಿ ಅವಾಗ ಸಖತ್ತಾಗಿರುತ್ತೆ ಅಂತ ಅವ್ರೊಂದ್ ಮೂರ್ನಾಲ್ಕು ಇನ್ಪುಟ್ಸ್ ಕೊಟ್ರು.
ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ.
ಐಸ್ ಕ್ರೀಮ್ ಕೊಡ್ತೀಯಾ?
ಅಲ್ಲೇ ಅವನು ಐಸ್ ಕ್ರೀಮ್ ಕೊಡ್ತಾನೆ.
ಬರ್ತಾ ಇದೆ ಉಪಾಧ್ಯಕ್ಷ. ಹಂಗೆ ಜನಗಳು ಇಟ್ಟಿರಪ್ಪ ಈ ಸಿನಿಮಾ ಮೇಲೆ ಲಕ್ಷ.
ನಮಸ್ಕಾರ ಸರ್.
ಮಾಡ್ತಾ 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 ಹುಡ್ಗಿ ಚೆನ್ನಾಗ್ ಮಾಡ್ತಾವಳೆ ಆಕ್ಟಿಂಗು ಅಂತ ಹೇಳ್ಬಿಟ್ಟು ಈ ಸಿನಿಮಾಗ್ ಹಾಕೊಂಡವ್ರೆ. ಇವೆಂಟ್ ಚಂದ ಮಾಡ್ತಾವಳೆ ಅಂತ ಸಿನಿಮಾಗ್ ಹಾಕೊಂಡವ್ರೆ. ನಾನ್ ಸಿನಿಮಾದಲ್ಲಿ ಚಂದ ಮಾಡೀನಿ, ದಯವಿಟ್ಟು ಎಲ್ಲರೂ ಇಪ್ಪತ್ತಾರಕ್ಕೆ ಜನವರಿ ಇಪ್ಪತ್ತಾರಕ್ಕೆ ಉಪಾಧ್ಯಕ್ಷ ಸಿನಿಮಾ ನೋಡಿ, ಮಿಸ್ ಮಾಡ್ದೆ.
ಕಾಮಿಡಿಯನ್ನಿಂದ ಆಕ್ಟರ್ ಆಗಿರೋದು ಚಿಕ್ಕಣ್ಣ ಕಷ್ಟಪಟ್ಟು ನೋಡಬೇಕು ನೀನು ಈಗಲೇ ಉಪಾಧ್ಯಕ್ಷ ಫಿಲಂ ಇಷ್ಟಪಟ್ಟು. ಫೈಟಿಲ್ಲ ಒಂಚೂರು ಎಂಟರ್ಟೈನ್ಮೆಂಟ್ ಇದೆ ನೂರಕ್ಕೆ ನೂರು ಪಟ್ಟು. ಬಂದ್ನೋಡು ಫಿಲಮ್ನ ನೀನು ಒಂದು ಬಾರಿ ನನ್ನ ಮೇಲೆ ನಂಬಿಕೆ ಇಟ್ಟು. ಯಾಕೆ ಬೇಕು ಪರಭಾಷೆ ಸವಸ ಮಾಡಿದ್ರು ಪರವಾಗಿಲ್ಲ ಉಪವಾಸ, ಫಿಲಂ ಚಿಕ್ತಿದ್ರು ಪರವಾಗಿಲ್ಲ ಪಟ್ಟಿದ್ದೀನಿ ಇದ್ರಲ್ಲೇ ನಾನು ಸಂತೋಷ. ಕೆಟ್ಟದ್ ಬಯಸಕ್ಕೆ ಹೋಗ್ಬೇಡ, ಕನ್ನಡ ಫಿಲಂ ಇಂಡಸ್ಟ್ರಿ ನಮ್ದೇ. ಕನ್ನಡ ಫಿಲಂ ಬಗ್ಗೆ ಮಾತಾಡ್ದೋನ್ ಯಾವತ್ತಿದ್ರು ನನ್ನ ತಂದೆ. ಗೊತ್ತಿರ್ಲಿಲ್ಲ ಸೈಕೋಡಲ್ಲೇ, ನನ್ನ ಹೆಸರು ಸೈಕೋಡಲ್ಲೇ, ಇಂಡಿಪೆಂಡೆಂಟ್ ಆರ್ಟಿಸ್ಟ್ ನಾನು, ಗೊತ್ತಿರ್ಲಿಲ್ಲ. ಒಂದೊಳ್ಳೆ ಫಿಲಮ್ ಇದು. ದಯವಿಟ್ಟು ಕನ್ನಡಿಗರು ಬಂದು ಕನ್ನಡಿಗರೇ ಸಪೋರ್ಟ್ ಮಾಡಬೇಕು ಈ ಫಿಲಮ್ಗೆ. ಯಾರು ಬೇರೆ ಭಾಷೆಯವ್ರು ಬರಲ್ಲ. ನೀವು ಯಾಕೆ ಬೇರೆ ಭಾಷೆಗೆ ಹೋಗಿ ನೋಡಿ ಕನ್ನಡ ಫಿಲಮ್ನ? ಕನ್ನಡಿಗರು ಯಾರು ಬೇರೆ ಭಾಷೆಗೆ ಹೋಗ್ತೀರಾ? ದಯವಿಟ್ಟು ಒಂದು ತಿಳ್ಕೊಬಿಡ್ರಿ, ನೀವು ಕನ್ನಡದಲ್ಲಿ ಸಪೋರ್ಟ್ ಮಾಡಲಿಲ್ಲ ಅಂದರೆ, ಕರ್ನಾಟಕದಲ್ಲಿದ್ದು ಕನ್ನಡ ಫಿಲಮ್ಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ನೀವು ಮನುಷ್ಯ ಆಗಿದ್ರು ಪ್ರಯೋಜನ ಇಲ್ಲ.
ಕನ್ನಡಿಗ ಅಂತರಲೇ.
ಜೈ ಶ್ರೀರಾಮ್.